ಹಾಯ್ ವೀಕ್ಷಕರೇ, ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಶುಕ್ರವಾರ 9:30. ಇನ್ನು ನನ್ನ ಮಗಳು ಮಲ್ಕೊಂಡಿದ್ದಾಳೆ. ಬೆಳಗ್ಗೆ 7:30 8 ಗಂಟೆಗೆ ಮಲ್ಕೊಂಡಿದ್ದಾಳೆ. ಅದಕ್ಕೆ ಅವಳು ಮಲ್ಕೊಂಡಿದ್ದಾಳೆ ಅಂತ ಎಲ್ಲ ಕೆಲಸ ಮಾಡಿದ್ದೀನಿ. ಆಲೇ ನೆಲ ಗೀಲ ಎಲ್ಲ ಒರೆಸ್ಬಿಟ್ಟು ಎಲ್ಲ ರೆಡಿ ಮಾಡಿದ್ದೀನಿ. ತಿಂಡಿನೂ ಆಗಿದೆ, ಪಲಾವ್ ಮಾಡಿದ್ದೀವಿ, ಇನ್ನೂ ತಿಂದಿಲ್ಲ ಇವತ್ತು. ಯಾಕಂದರೆ ಶುಕ್ರವಾರ ಆಗಿರೋದ್ರಿಂದನ ಪೂಜೆ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡಿದ್ದೀನಿ. ಪೂಜೆ ಮಾಡಬೇಕು. ಇವತ್ತು ಶುಕ್ರವಾರ, ಹನುಮ ಜಯಂತಿ ಬೇರೆ, ಅದಕ್ಕೆ ಪೂಜೆ ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ನನ್ನ ಮಗಳು ಮಲ್ಕೊಂಡಿರೋದಕ್ಕೆ ಎಲ್ಲ ಕೆಲಸ ಆಗೈತೆ, ಎಲ್ಲ ಕೆಲಸ ಮಾಡಿ ರೆಡಿ ಮಾಡಿದ್ದೀನಿ. ಅದಕ್ಕೆ ಪೂಜೆ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ನಮ್ಮದು ದೇವ್ರ ಮನೆ ಇಲ್ಲ, ಇದೇ ರೀತಿ ಒಂದು ಗೂಡು ಮಾಡಿಸಿದ್ದೀವಿ. ಹಳೆ ಮನೆ ಅಲ್ಲ, ಅದಕ್ಕೆ ಚಿಕ್ಕದಾಗಿ ಒಂದು ಗೂಡು ಇರೋದ್ರಿಂದನ ಈ ರೀತಿ ಗೂಡಲ್ಲೇ ದೀಪ ಹಚ್ಚೋದು. ಇದು ನಮ್ಮದು ತಿಮ್ಮಪ್ಪ ಆಗಿರೋದ್ರಿಂದ ಇಲ್ಲಿ ಜಾಗ್ಟೆ ಬವನಾಸಿ ಅದೆಲ್ಲ ಇಲ್ಲಿ ಇಡ್ತೀವಿ. ಅದಕ್ಕೆ ಪೂಜೆ ಸಾಮಗ್ರಿಗಳೆಲ್ಲ ಇಲ್ಲೇ ಇರುತ್ತೆ. ಊದ್ಬತ್ತಿ, ಬತ್ತಿ, ಎಣ್ಣೆ ಏನಿದ್ರು ಇಲ್ಲೇ ಇಡ್ತೀವಿ. ಅದಕ್ಕೆ ಪೂಜೆ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಲಕ್ಷ್ಮೀ ದೇವರೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳಿ ಕೇಳ್ಕೊಳ್ತಾ ಪೂಜೆ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಪೂಜೆ ಮಾಡೋದ್ರಿಂದ ಒಂಥರ ಮನಸ್ಸಿಗೇನೋ ಸಮಾಧಾನ. ಬೇಗ 10 ಗಂಟೆ ಒಳಗೆ ಪೂಜೆ ಮಾಡಿಬಿಟ್ರೆ ಎಲ್ಲ ಕೆಲಸ ಆದಂಗೆ ಆಗುತ್ತೆ. ಇನ್ನು ನನ್ನ ಮಗಳು ಮಲ್ಕೊಂಡಿದ್ದಾಳೆ, ಅವಳು ಎದ್ಮೇಲೆ ಅವಳಿಗೆ ಸ್ನಾನ ಮಾಡಿಸ್ಬೇಕು, ಇನ್ನೂ ಕೆಲಸ ಇದೆ. ಅಲ್ಲಿ ಜಾಗ್ಟೆ ಭವನಸ್ ಐತೆ ನಮ್ಮದು ತಿಮ್ಮಪ್ಪ ಮಂದಿಯವರು, ಅದಕ್ಕೆ ಅಲ್ಲಿ ಇಟ್ಟಿದ್ದೀವಿ. ದೇವ್ರ ಮನೆ ಏನೂ ಇಲ್ವಲ್ಲ, ಅದಕ್ಕೆ ಅಲ್ಲಿ ಇಟ್ಟಿದ್ದೀವಿ. ನೋಡಿ ಫೋಟೋಗಳು ಇವೆಲ್ಲನ ಹಳೆ ಫೋಟೋಗಳು. ಮುಂಚೆ ಎಲ್ಲನ ಇದೇ ರೀತಿ ಹಿಂಗೆ ಕಟ್ಟಿಬಿಟ್ಟು ಇಡ್ತಾಯಿದ್ದು. ನಮ್ಮ ಮನೆ ದೇವ್ರು ತಿಮ್ಮಪ್ಪ ಆಗಿರೋದ್ರಿಂದ ತಿಮ್ಮಪ್ಪ, ಆಂಜನೇಯ ಸ್ವಾಮಿ ಈ ಥರ ಎಲ್ಲ ದೇವ್ರ ಫೋಟೋಗಳೆಲ್ಲ ಇಟ್ಕೊಂಡಿದ್ದೀವಿ. ಪೂಜೆ ಮಾಡ್ತಾಯಿದ್ದೀನಿ. ಹಳೆ ಮನೆ, ಅದಕ್ಕೇ ಈ ರೀತಿ ಎಲ್ಲ ಮಾಡ್ಕೊಂಡಿದ್ದೀವಿ. ಇವಾಗೆಲ್ಲ ಹೊಸ ಮನೆಗಳಲ್ಲಿ ಯಾರೂ ಈ ರೀತಿ ಫೋಟೋ ಕಟ್ಟೋದಿಲ್ಲ, ದೇವ್ರ ಮನೇಲಿ ಒಂದು ಫೋಟೋ ಇಟ್ಕೊಳ್ತಾರೆ, ಸುಮ್ಮನೆ ಆಗ್ತಾರೆ. ನಮ್ಮದು ಬಾಗಿಲು ನೋಡಿ, 2 ಬಾಗಿಲೈತೆ. ಹೊಸ್ಲಿಗೆಲ್ಲ ಪೂಜೆ ಮಾಡ್ತಾಯಿದ್ದೀನಿ. ಹೆಂಗೋ ನಮ್ಮ ಮಗಳು ಇವತ್ತು ಮಲ್ಕೊಂಡಿರೋದಕ್ಕೆ ಬೆಳಗ್ಗೆ ಬೇಗ ಎದ್ದಿದ್ಲು. ಮಲ್ಕೊಂಡಿದ್ದಕ್ಕೆ ಇವತ್ತೆಲ್ಲ ಬೇಗ ಕೆಲಸ ಆಯಿತು, ಬೇಗ ಪೂಜೆ ಮಾಡ್ತಾಯಿದ್ದೀನಿ. ಅದಕ್ಕೆ ಹೊರ್ಗಡೆನೇ ಎಲ್ಲ ತಿಂಡಿ ಇಟ್ಟಿದ್ದೀನಿ, ಹೊರ್ಗಡೆನೇ ತಿಂಡಿ ತಿಂತಾರೆ ಅಂತ ಹೇಳಿ ಪೂಜೆ ಮಾಡಬೇಕಾಗಿತ್ತಲ್ಲ, ಅದಕ್ಕೆ ಹೊಸ್ಲಿಗೆ ಪೂಜೆ ಮಾಡ್ತಾಯಿದ್ದೀನಿ.
ಇಲ್ಲಿ ಕಡಲೆಕಾಯಿ ಇರುತ್ತೆ ಎಲ್ಲ ಮನೆಗಳಲ್ಲಿ. ಒಂದೊಂದು ಕಡೆ ಈ ಥರ ಕಡಲೆಕಾಯಿ ಎಲ್ಲ ಒಬ್ಬೊಬ್ಬರು ಮನೇಲಿ ಕಟ್ಟಲ್ಲ, ನಾವು ಈ ರೀತಿ ಎಲ್ಲನ ಕಡಲೆಕಾಯಿ ಕಟ್ತೀವಿ. ನಮ್ಮದು ಮನೆ ದೇವ್ರದ್ದು ಕಡಲೆಕಾಯಿ. ಕಡಲೆಕಾಯಿ ಭೂತಪ್ಪ ಮತ್ತು ಲಕ್ಷ್ಮೀ ದೇವ್ರದ್ದು. ಅದನ್ನು ತೊಗೊಂಬಂದ್ಬಿಟ್ಟು ನಾವಿಲ್ಲಿ ಕಡಲೆಕಾಯಿ ಕಟ್ತೀವಿ, ಮನೆ ಬಾಗಿಲಿಗೆ ಒಳಗಡೆ ಕಟ್ತೀವಿ. ಎಲ್ಲರೂ ಹೊಸ ಮನೆ ಗೃಹ ಪ್ರವೇಶ ಆಗಿರೋದ್ರಲ್ಲಿ ಎಲ್ಲರೂ ಕಟ್ತಾರೆ. ಫೈನಲಿ ಪೂಜೆ ಆಯಿತು, ಎಲ್ಲ ಪೂಜೆ ಮಾಡೋದಾಯಿತು. ಮನೇಲಿ ಪೂಜೆ ಮಾಡಿಬಿಟ್ಟು ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ಮನೆ ಪಕ್ಕನೇ ನಿಮಗೆ ಹೇಳಿದ್ದೆ ದೇವಸ್ಥಾನ ಇದೆ, ಆಂಜನೇಯ ಸ್ವಾಮಿ ದೇವಸ್ಥಾನ, ಕರಿಯಮ್ಮ ತಾಯಿ ದೇವಸ್ಥಾನ ನಮ್ಮ ಮನೆ ಪಕ್ಕದಲ್ಲೇ ಇದೆ ಅಂತ ಹೇಳಿ ಎಲ್ರಿಗೂ ನಾನು ಹೇಳಿದ್ದೆ. ನಮಗೆ ಮನೇಲಿ ಪೂಜೆ ಮಾಡಿಬಿಟ್ಟು ಇಲ್ಲೇ ಪಕ್ಕದಲ್ಲೇ ದೇವಸ್ಥಾನ ಇರೋದ್ರಿಂದ ಅಲ್ಲೇ ಅಭ್ಯಾಸ ಆಗಿಬಿಟ್ಟಿದೆ. ಮನೇಲಿ ಪೂಜೆ ಮಾಡಿದ ತಕ್ಷಣ ಇಲ್ಲಿಗೆ ಬರ್ತೀವಿ. ಇಲ್ಲಿಗೆ ಬಂದು ನಾನು ಕೈ ಮುಗಿಯೋಣ ಅಂತ ಹೋಗ್ತಾ ಇದ್ದೀನಿ. ಇವತ್ತು ಹನುಮ ಜಯಂತಿ ಇದೆ, ಅದಕ್ಕೆ ಎಲ್ಲ ತೊಳೆದಿದ್ದಾರೆ, ಎಲ್ಲ ತೊಳೆದು ನೀಟಾಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸಂಜೆ ಇದೆ ಎಲ್ ಪೂಜೆ, ಹನುಮ ಜಯಂತಿಗೆಲ್ಲ ಎಲ್ ಪೂಜೆ ಮಾಡ್ತಾರೆ. ಅದನ್ನು ನಾಳೆ ವಿಡಿಯೋದೆಲ್ಲ ತೋರಿಸ್ತೀನಿ, ಯಾವ ರೀತಿ ಅಲಂಕಾರ ಮಾಡಿರ್ತಾರೆ ದೇವರಿಗೆ, ಯಾವ್ಯಾವ ರೀತಿ ಮಣೆ ಹಾಕ್ತಾರೆ ಅಂತ ಹೇಳಿ ಎಲ್ಲ ಸಂಜೆ ವಿಡಿಯೋದಲ್ಲಿ ತೋರಿಸ್ತೀನಿ. ಒಳಗಡೆ ಎಲ್ಲ ತೊಳಿತಾ ಇದ್ದಾರೆ. ಆಂಜನೇಯ ಸ್ವಾಮಿ ದೇವಸ್ಥಾನ ಇದು, ನಮ್ಮೂರಿನ ಗ್ರಾಮದ ದೇವರು ಆಂಜನೇಯ ಸ್ವಾಮಿ ದೇವಸ್ಥಾನ. ನಾನು ಊದ್ಗಡ್ಡೆ ಬೆಳಗ್ತಾ ಇದ್ದೀನಿ. ಎಲ್ಲ ಎಲ್ಲಿ ಪೂಜೆ ಇರೋದ್ರಿಂದ ಇವತ್ತು ಕಾರ್ತಿಕ ಮಾಸ. ಕಾರ್ತಿಕ ಮಾಸದಲ್ಲಿ ಶುಕ್ರವಾರ, ಶನಿವಾರ, ಸೋಮವಾರ ಎಲ್ಲ ಎಲ್ಲಿ ಪೂಜೆಗಳು ಯಾರಾದರೂ ಹರಕೆ ಮಾಡ್ಕೊಂಡಿರ್ತಾರಲ್ಲ, ಅವರೆಲ್ಲ ಎಲ್ಲಿ ಪೂಜೆ ಕಟ್ಟಿಸ್ತಾರೆ. ಇದು ಕರಿಯಮ್ಮ ದೇವರು ಇಲ್ಲೊಂದಿದೆ. ಒಂದೇ ಹತ್ರ ಎರಡು ದೇವಸ್ಥಾನಗಳಿದ್ದಾವೆ. ಇದೇ ಗ್ರಾಮದ ದೇವರು, ಇದು ಕರಿಯಮ್ಮ ತಾಯಿ, ಇದು ಆಂಜನೇಯ ಸ್ವಾಮಿ ಇಲ್ಲಿ ಪಕ್ಕದಲ್ಲಿರೋದು. ಎರಡು ದೇವರು ಅಂದರೆ ಒಂದೇ ಹತ್ರ ಇದ್ದಾವೆ. ನಾನು ಹೆಂಗೋ ನನ್ನ ಯೂಟ್ಯೂಬ್ ಚಾನಲ್ ಸಕ್ಸಸ್ ಆಗಲಪ್ಪ ಅಂತ ಹೇಳಿ ದೇವ್ರ ಹತ್ರ ಬೇಡ್ಕೊಳ್ತಾ ಇದ್ದೀನಿ. ಆಂಜನೇಯ ಸ್ವಾಮಿ ಬೇಗ ನನ್ನ ಇಷ್ಟಗಳನ್ನೆಲ್ಲ ಈಡೇರಿಸಿದ್ರೆ ಸಾಕು. ನೀವು ಯಾರಾದರೂ ಆಂಜನೇಯ ಸ್ವಾಮಿ ಭಕ್ತರಾಗಿದ್ದರೆ ಜಯ ಆಂಜನೇಯ ಅಂತ ಹೇಳಿ ಕಮೆಂಟ್ ಮಾಡಿ. ಆ ಆಂಜನೇಯ ನಮ್ಮ ವೀಕ್ಷಕರಿಗೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳಿ ನಾನು ದೇವ್ರ ಹತ್ರ ಬೇಡ್ಕೊಳ್ತಾ ಇದ್ದೀನಿ. ಪೂಜೆ ಎಲ್ಲ ಮುಗೀತು. ತಿಂಡಿ ತಿನ್ನೋಣ ಅಂತ ಹೇಳಿ ತಿಂಡಿ ಹಾಕ್ಕೊಂಡಿದ್ದೀನಿ. ತಿಂಡಿ ಪಲಾವು, ಮೊಸರು ಬಜ್ಜಿ ಇವತ್ತು ನಮ್ಮ ಮನೆಗೆ. ಬನ್ನಿ ಎಲ್ಲರೂ ತಿಂಡಿ ತಿನ್ನೋಣ. ನಿಮ್ಮದು ಎಲ್ಲ ತಿಂಡಿ ಆಯಿತಾ? ಹೊರಗಡೆ ತಿಂತ ಕೂತ್ಕೊಂಡಿದ್ದೀನಿ. ಹೊರಗೆ ತಿನ್ನೋದು ನಾವು, ಇಲ್ಲಿ ಚೆನ್ನಾಗಿರುತ್ತೆ ಅಂತ ಹೇಳಿ. ಹಳ್ಳಿಲೆಲ್ಲ ಹೊರಗೆ ತಿನ್ನೋದಕ್ಕೆ ತುಂಬ ಇಷ್ಟಪಡ್ತಾರೆ, ಹೊರಗಡೆ ಜಾಸ್ತಿ ಊಟ ಮಾಡೋದು. ನಿಮಗೆಲ್ಲ ಯಾರ್ಯಾರಿಗೆ ಹೊರಗೆಲ್ಲ ಊಟ ಮಾಡೋದಕ್ಕೆ ಇಷ್ಟ ಅಂತ ಹೇಳಿ ಕಮೆಂಟ್ ಮಾಡಿ. ಹೊರಗೆ ತಿಂಡಿ ತಿಂತಾಯಿದ್ದೀನಿ.
ತಿಂಡಿ ಮಾಡಿಕೊಂಡು ಹೊಸ ಮನೆ ಹತ್ರ ಕೆಲಸದವ್ರು ಬಂದಿದ್ದಾರೋ ಏನೋ ಅಂತೇಳಿ ನೋಡೋಣ ಅಂತ ಹೋಗ್ತಾಯಿದ್ದೀವಿ. ನಾವು ನಮ್ಮ ಮನೆಯವರು ಬೈಕಲ್ಲಿ ಹೋಗ್ತಾ ಇದ್ದೀವಿ. ಬಂದ್ವಿ ಮನೆ ಹತ್ರ. ಬಂದಿದ್ದಾರೆ ಕೆಲಸದವ್ರು ಇವತ್ತು. ಒಂದು ವಾರ 15 ದಿವಸ ಆಗಿತ್ತು ನಮ್ಮ ಮನೆ ಕೆಲಸ ನಿಲ್ಲಿಸಿ. ಬೇರೆ ಕಡೆ ಎಲ್ಲೋ ಕೆಲಸ ಐತೆ, ಇದು ಸ್ವಲ್ಪ ಗೋಡೆ ಎಲ್ಲ ಕ್ಯೂರಿಂಗ್ ಆಗಲಿ ಅಂತ ಹೇಳಿ ಮೇಲ್ಗಡೆದು ಕ್ಯೂರಿಂಗ್ ಆಗೋದಕ್ಕೆ ಕೆಲಸ ನಿಲ್ಲಿಸಿದ್ರು. ಬಂದ್ವಿ. ಇಲ್ಲಿ ನೋಡಿ, ನಮ್ಮ ಮನೆ ಸುತ್ತ ಹಿಂಗೈತೆ. ನಮ್ಮ ಮನೆ ಮುಂದೆ ಎಲ್ಲ ಜಾಗ, ಅದು ರೋಡು. ಊರ ಪಕ್ಕನೇ ಜಮೀನು ಐತೆ. ಇದೆಲ್ಲ ಮನೆಗಳೆಲ್ಲ ಇದ್ದಾವೆ. ಏನು ತೀರಾ ಹೊಲ್ದಲ್ಲಂದರೆ ಯಾರ್ದು ಮನೆ ಇಲ್ಲಪ್ಪ ಅನ್ನೋ ಹಾಗೇನಿಲ್ಲ. ನಮ್ಮ ಮನೆ ಪಕ್ಕ ಈ ಥರ ಮನೆಗಳೆಲ್ಲ ಇದ್ದಾವೆ. ಇದೊಂದು ಸ್ವಲ್ಪ ಜಮೀನಿದೆ, ನಮ್ಮ ಜಮೀನಲ್ಲಿ ಕಟ್ಕೊಂಡಿದ್ದೀವಿ. ಮನೆ ಕೆಲಸ ಎಷ್ಟೊತ್ತಿಗೆ ಮುಗಿಯುತ್ತೋ ಅಂತ ಅನ್ನಿಸ್ತಾ ಐತೆ. ಅಯ್ಯೋ, ಮನೆ ಕಟ್ಟೋದು ತುಂಬ ಟೆನ್ಷನ್. ಬಂದ್ವಿ ಮನೆ ಹತ್ರ. ಮೇಲ್ಗಡೆ ಎಲ್ಲ ಕೆಲಸ ಮಾಡ್ತಾಯಿರೋದು, ಅದಕ್ಕೆ ಮೇಲ್ಗಡೆ ಹೋಗ್ತಾ ಇದ್ದೀವಿ. ಮೇಲ್ಗಡೆ ನೋಡೋಣ ಏನು ಕೆಲಸ ಮಾಡ್ತಾಯಿದ್ದಾರೆ ಅಂತ ಹೇಳಿ ಮೇಲ್ಗಡೆ ಹೋಗ್ತಾ ಇದ್ದೀನಿ. ಮನೆ ಕಟ್ಟೋದು ತುಂಬ ಕಷ್ಟಪ್ಪ. ಕೆಲಸದಾಳ್ಗಳು ಹೇಳಿ ಸಮಯಕ್ಕೆ ಬರೋದಿಲ್ಲ. ಅಯ್ಯೋ, ಎಷ್ಟು ಕಷ್ಟ ಅಂದರೆ ನಿಜವಾಗ್ಲೂ ನನಗೂ ನಮ್ಮ ಮನೆಯವ್ರಿಗಂತೂ ತುಂಬ ಟೆನ್ಷನ್ ಆಗಿಬಿಟ್ಟಿದೆ. ಬಂದಿದ್ದಾರೆ ಕೆಲಸದವರು. ಇವತ್ತೆಲ್ಲ ಸಜ್ಜೆ ಹಾಕೊಳ್ಳೋದಕ್ಕಂತ ಹೇಳಿ ಎಲ್ಲ ಸಿಮೆಂಟ್ ಕಲಸೋದಕ್ಕೆ ಎಲ್ಲ ಜಲ್ಲಿ ಸಿಮೆಂಟು ಎಲ್ಲನ ಕಲಿಸ್ತಾ ಇದ್ದಾರೆ. ಸಜ್ಜೆ ಹಾಕೋಬಿಟ್ರೆ ಆಮೇಲೆ 3 ಅಡಿ ಅದ್ರ ಮೇಲೆ ಗೋಡೆ ಕಟ್ಬಿಟ್ಟು ಆಮೇಲೆ RCC ಹಾಕೋದು. ಬೇಗ ದೇವ್ರ ದಯದಿಂದ ಮನೆ ಕಂಪ್ಲೀಟ್ ಆದರೆ ಸಾಕು. ನೋಡಿ, ನಮ್ಮ ಮನೆ ಮೇಲ್ಗಡೆಯಿಂದ ನಿಂತ್ಕೊಂಡ್ರೆ ಈ ರೀತಿ ಹೊಲಗಳೆಲ್ಲ ಕಾಣಿಸ್ತಾ ಇದೆ. ನಮ್ಮದೇನು ಸ್ವಲ್ಪ ಜಮೀನೇ ಇರೋದು, ಒಂದು 3/4 ಎಕರೆ ಐತೆ ಅಷ್ಟೇ, 1 ಎಕರೆನೂ ಇಲ್ಲ. ನಮ್ಮ ತಾತರು 7 ಜನ ಅಣ್ಣ ತಮ್ಮಂದರು. 7 ಜನ ಅಣ್ಣ ತಮ್ಮಂದ್ರದಲ್ಲಿ ಎಲ್ಲ 7 ಭಾಗ ಮಾಡಿರೋದಿದು. ಅಡಿಕೆ ಗಿಡ ಇಟ್ಟಿದ್ದಾರಲ್ಲ, ಅಲ್ಲಿಂದ ಇದೊಂದು ಭಾಗ, ಅದೊಂದು ಭಾಗ, ನಮ್ಮ ಮನೆ ಕಟ್ಟಿರೋದು ಇದು ಕೆಳಗಡೆ, ಇದು ನಮ್ಮದು ಏಕ ಒಂದು ಭಾಗ ಇದೆ, ಈ ಕಡೆ ಪಕ್ಕದಲ್ಲಿ ಒಂದು ಭಾಗ, ಅದು ಸೈಟಿನ ಜಾಗ ಅಂತ. ಆ ಕಡೆದು ಮನೆಗಳೆಲ್ಲ ಇರೋದು ಅದು ಸೈಟಿನ ಜಾಗ ಅಂತ ಮಾಡ್ಕೊಂಡಿದ್ದಾರೆ. ಮನೆ ಹತ್ರ ಹೋಗಿ ಬಂದ್ವಿ. ಅಷ್ಟೊತ್ತಿಗೆ ನಮ್ಮ ಮಗಳು ಎದ್ದಿದ್ಲು. ಇನ್ನು ಅವಳಿಗೆ ತಿಂಡಿ ತಿನ್ನಿಸಿಲ್ಲ, ತಿಂಡಿ ತಿನ್ನಿಸ್ಬೇಕು. ತಿಂಡಿ ತಿನ್ನಿಸಿ ಇನ್ನೂ ಸ್ನಾನ ಮಾಡಿಸ್ಬೇಕು. ಸ್ನಾನ ಮಾಡಿಸಿ ಇನ್ನೂ ತುಂಬಾ ಕೆಲಸಗಳಿದೆ, ವಿಡಿಯೋ ಮಾಡಬೇಕು. ಎದ್ದಿದ್ದಾಳೆ, ಎಲ್ಲಿಗೋ ಬಿಟ್ಟು ಹೋಗಿದ್ದಾರೆ ಅಂತ ಹೇಳಿ ನೋಡ್ತಾ ಇದ್ದಾಳೆ. ಬೆಳಿಗ್ಗೆ ಮಲ್ಕೊಂಡವಳು ಈಗ ಎದ್ದವಳೆ. ಪಲಾವ್ ಮಾಡಿದ್ವಲ್ಲ, ಅದನ್ನೇ ಎಲ್ಲ ತಿನ್ನಿಸ್ತೀವಿ ಇವಾಗ ಅವಳಿಗೆ. ಕ್ಯಾರೆಟ್ ಎಲ್ಲ ಅದರಲ್ಲೇ ಇರುತ್ತಲ್ಲ, ಅದನ್ನೆಲ್ಲ ಹಿಚ್ಕಿಬಿಟ್ಟು ಎಲ್ಲ ತಿನ್ನಿಸ್ತೀವಿ. ಲೇಟಾಗಿತ್ತು ಇವತ್ತು, ಜಾಸ್ತಿ ಹೊತ್ತು ಮಲ್ಕೊಂಡಿದ್ಲು. ದಿನ ಬೇಗ ಎದ್ದೋಳೋಳು, ಇವತ್ತು ಬೆಳಗ್ಗೆ ಬೇಗ 4:30 5 ಗಂಟೆಗೆ ಎದ್ಬಿಟ್ಟಿದ್ಲು. ಅದಕ್ಕೆ ಮತ್ತೆ 7:30 ಹಂಗೆ ಮಲ್ಕೊಂಡು ನೋಡಿ ಕ್ಯಾರೆಟ್ ಎಲ್ಲ ಹಿಚ್ಕಿ ತಿನ್ನಿಸ್ತೀವಿ. ತಿಂತಾಳೆ, ಖಾರ ಇಲ್ದಿದ್ರೆ ತಿಂತಾಳೆ ಹಾಗೇನೆ. ಮೊದಲು ಸೆರೆಲಾಕ್ಸ್ ತಿನ್ನಿಸ್ತಾ ಇದ್ದೆ, ಇವಾಗ ಅದನ್ನ ಯಾಕೆ ತಿಂತಾ ಇಲ್ಲ. ಅದಕ್ಕೆ ರಾಗಿ ಸರಿ ಈ ಥರ ಪಲಾವ್ ತರಕಾರಿ ಎಲ್ಲ ಹಿಚ್ಕಿಸಿ ಎಲ್ಲ ತಿನ್ನಿಸ್ತೀವಿ.
Mama goal goal सूरज चचा गोल गोल, मम्मी की रोटी गोल गोल, पापा के पैसे गोल गोल, दादा का चश्मा गोल गोल, लाली की लड्डू गोल गोल, तुम गोल तुम गोल, सारी दुनिया गोल गोल। ರೊಟ್ಟಿ ಅಂಗಡಿ ಕಿಟ್ಟಪ್ಪ, ನನಗೊಂದು ರೊಟ್ಟಿ ತುಟ್ಟಪ್ಪ, ಪುಟಾಣಿ ರೊಟ್ಟಿ ಕೆಂಪಾಗಿ ಸುಟ್ಟು 9 ಕಾಸಿಗೆ ಕಟ್ಟಪ್ಪ, ಹಸಿಗೆ ಸಿದ್ದರೆ ನೋಡಪ್ಪ, ರೊಟ್ಟಿ ಅಂಗಡಿ ಕಿಟ್ಟಪ್ಪ. Teddy bear, teddy bear, thunder on. Teddy bear, teddy bear, touch the ground. Teddy bear, teddy bear, polish our shoe. Teddy bear, teddy bear, after school. अति राजा कनन चले मेरे घर को आओ ना, हलवा पूरी खाओ ना, आओ बेटा तुलसी कल तुलसी दूरी चटापटल चटापटल चटापटल। ಆತು. Red, yellow, blue, green, other colors ever see. Violet and pink and red also make a colorful day.
ಮಂಡಕ್ಕಿ ಒಗ್ಗರಣೆ ಮಾಡೋಣ, ಚಳಿಗೆ ಏನಾದರೂ ತಿನ್ನಬೇಕು ಅನಿಸುತ್ತೆ ಅಂತ ಹೇಳಿ ಮಂಡಕ್ಕಿ ಒಗ್ಗರಣೆ ಮಾಡ್ತಾಯಿದ್ದೀವಿ. ನೋಡಿ, ಮಂಡಕ್ಕಿ, ಕಡಲೆ ಬೀಜ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಉಪ್ಪು, ಅರಿಶಿನ ಪುಡಿ ಇಷ್ಟು ತೊಗೊಂಡಿದ್ದೀವಿ. ನಮ್ಮ ಹಳ್ಳಿ ಕಡೆ ಎಲ್ಲ ಈ ರೀತಿಯೇ ಮಾಡೋದು. ನೋಡಿ, ಬಾಣಲೆ ಬಿಸಿಗಿಟ್ಟು ಎಣ್ಣೆ ಹಾಕಿ, ಎಣ್ಣೆ ಕಾದ ಮೇಲೆ ಕಡಲೆ ಬೀಜ ಹಾಕಬೇಕು. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್. ಟೌನಲ್ಲೆಲ್ಲ ಯಾವ ರೀತಿ ಮಾಡ್ತಾರೋ ನಮಗೆ ಗೊತ್ತಿಲ್ಲ, ಹಳ್ಳಿಯಲ್ಲಿ ಮಾತ್ರ ನಾವು ಇದೇ ರೀತಿ ಮಾಡೋದು. ಅಲ್ಲೆಲ್ಲ ಏನೇನೋ ಹಾಕಿ ಅವ್ರಿಗೆ ಬೇಕಾಗಿರೋದೇನೋ ಜಾಸ್ತಿ ಹಾಕ್ತಾರೆ. ನಾವೇನಿಲ್ಲ, ಕಡಲೆ ಬೀಜ, ಕಡಲೆ ಇದ್ದರೆ ಕಡಲೆ, ಮತ್ತು ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಉಪ್ಪು, ಅರಿಶಿನ ಪುಡಿ ಇಷ್ಟು ಹಾಕ್ತೀವಿ. ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಚಳಿ ಐತೆ, ಯಾಕೋ ಮೋಡ ಅಂದರೆ ಮೋಡ, ಯಾಕೆ ಬಿಸಿಲೇ ಕಾಯ್ತಾ ಇಲ್ಲ. ಬಟ್ಟೆ ಬೇರೆ ಒಣಗ್ತಾ ಇಲ್ಲ, ಏನು ಮಾಡೋದು. ನನ್ನ ಮಗಳು ರೈಮ್ಸ್ ಹೇಳಿದ್ಲಲ್ಲ, ಅವಳು ನಮ್ಮ ದೊಡ್ಡ ಮಗಳು ಐಂದ್ರಿತಾ ಅಂತ ಹೇಳಿ ಇವಾಗಿನ ರೈಮ್ಸ್ ಹೇಳಿದ್ಲಲ್ಲ ಅವಳೇ. UKGಗೆ ಹಾಕಿದ್ದೀವಿ. ಜೋಗೋನಹಳ್ಳಿ, ಹುಣಸೆಹಳ್ಳಿ ಪಕ್ಕ ಜೋಗೋನಹಳ್ಳಿ ಐತಿ, ಹಿರಿಯೂರು ತಾಲೂಕು ಜೋಗೋನಹಳ್ಳಿ. ಅಲ್ಲಿಗೆ ನಾವು ನನ್ನ ಮಗಳನ್ನ ಸ್ಕೂಲಿಗೆ ಹಾಕಿದ್ದೀವಿ. Shri Sharada higher primary school ನನ್ನ ಮಗಳು ಸ್ಕೂಲಿಗೆ ಹೋಗೋದು. ನೋಡಿ, ಕಡಲೆ ಬೀಜ ಕೆಂಪಗಾಗ್ತಾ ಇದೆ. ಹಸಿ ಹಸಿ ಇದ್ದರೆ ತಿನ್ನೋಕ್ಕಾಗಲ್ಲ, ಸ್ವಲ್ಪ ಕೆಂಪಗಾಗಬೇಕು. ಸ್ವಲ್ಪ ಉರಿ ಕಡಿಮೆ ಇಟ್ಕೊಂಡು ಕೆಂಪಗಾಗೋ ಥರ ಹಿಂಗೆ ಚೆನ್ನಾಗಿ ಮಗ ಆಡಿಸ್ತಾ ಇದ್ದರೆ ಚೆನ್ನಾಗಿರುತ್ತೆ. ನೋಡಿ, ಉರಿನ ಜಾಸ್ತಿ ಕಡಿಮೆ ಮಾಡಿಕೊಂಡು ನಾವು ಮಾಡ್ತೀವಿ. ಹಳ್ಳಿ ಕಡೆ ಈ ರೀತಿಯೇ ಮಾಡೋದು. ನಮ್ಮ ಅಜ್ಜಿ ಇದೇ ರೀತಿ ಮಾಡೋದು, ನಾನು ಅದಕ್ಕೆ ಇದೇ ರೀತಿ ಮಾಡ್ತೀನಿ, ಚೆನ್ನಾಗಿರುತ್ತೆ ಅಂತ. ಹಾಗೆ ನಿಮಗಿನ್ನೂ ಯಾವ್ಯಾವ ರೆಸಿಪಿಗಳು ಬೇಕು ಅಂತ ಹೇಳಿ ಕಮೆಂಟ್ ಮಾಡಿ. ನಮ್ಮದು ಹಳೆ ಮನೆ, ಅದಕ್ಕೆ ಇಲ್ಲೇ ಮಾಡ್ತಾಯಿದ್ದೀವಿ. ನೋಡಪ್ಪ ಇದೇನಪ್ಪ ಇದು, ಇವ್ರ ಮನೆ ಎಲ್ಲ ಹೀಗಿದೆ, ಹಳೇದಾಗಿದೆ ಅಂತೇಳಿ ಅಂದ್ಕೊಳ್ಳೋಕೆ ಹೋಗಬೇಡಿ. ಯಾಕಂದರೆ ನಮ್ಮದು ಹಳೆ ಮನೆ. ನೋಡಿ ಕೆಂಪಗಾಗ್ತಾಯಿದೆ ಕಡಲೆ ಬೀಜ, ಆ ರೀತಿ ಕೆಂಪಗಾಗಬೇಕು. ಕೆಂಪಗಾದರೆ ಚೆನ್ನಾಗಿರುತ್ತೆ. ಮನೇಲಿ ಇದ್ಬಿಟ್ರೆ ಚಳಿಗೆ ಏನೇನೋ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಈ ರೀತಿ ಕೆಂಪಗಾಗೋವರೆಗೂ ಹುರ್ಕೊಂಡು ಆಮೇಲೆ ಬೆಳ್ಳುಳ್ಳಿ ಹಾಕಬೇಕು. ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಜಜ್ಜಿಬಿಟ್ಟು, ನೀವು ಬೆಳ್ಳುಳ್ಳಿ ಎಷ್ಟು ಹಾಕ್ತೀರೋ ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ತುಂಬಾ ರೇಟ್ ಆಗಿಬಿಟ್ಟೈತೆ ಬೆಳ್ಳುಳ್ಳಿ, 400 ರೂಪಾಯಿ ಕೆಜಿ ಆಗೈತೆ. ಅದಕ್ಕೆ ಸ್ವಲ್ಪ ಹಾಕ್ತಾಯಿದ್ದೀನಿ. <laughs> ತಿರ್ಗಾ ಜಾಸ್ತಿ ಆದರೆ ತಗೊಳಕ್ಕಾಗಲ್ಲ, ಜಾಸ್ತಿ ಹಾಕ್ಬಿಟ್ರೆ ಅಂತ ಹೇಳಿ. 400 ರೂಪಾಯಿ ಕೆಜಿ ಬೆಳ್ಳುಳ್ಳಿ ಅಂದರೆ ಏನಾಯಿತು, ತುಂಬಾ ಸಿಕ್ಕಾಪಟ್ಟೆ ರೇಟ್ ಆಗಿಬಿಟ್ಟೈತೆ. ನೋಡಿ ಕೆಂಪಗಾದಮೇಲೆ ಬೆಳ್ಳುಳ್ಳಿ ಹಾಕಿ, ಬೆಳ್ಳುಳ್ಳಿ ಹಾಕಿದ ಮೇಲೆ ಆಹಾ ವಾಸನೆ ಅಂತ ಗಮ್ ಅನ್ನುತ್ತೆ, ತುಂಬಾ ಚೆನ್ನಾಗಿರುತ್ತೆ ವಾಸನೆ. ನನಗೆ ಸ್ವಲ್ಪ ಹಳ್ಳಿ ಭಾಷೆ ಬರೋದು, ಯಾಕಂದರೆ ನಾವು ಹಳ್ಳಿಯಲ್ಲಿ ಇರೋದ್ರಿಂದನ, ಮತ್ತು ನಮ್ಮ ಕಾರ್ಟೂನ್ ಚಾನಲ್ಲು ಎಲ್ಲ ಹಳ್ಳಿ ಭಾಷೆ, ನಾವು ಕಾರ್ಟೂನ್ ವೀಡಿಯೋಗಳು ಮಾಡ್ತಾ ಇರೋದ್ರಿಂದನ ಅದರಲ್ಲೆಲ್ಲ ಈ ರೀತಿಯೇ ಮಾತಾಡೋದು. ಅದಕ್ಕೆ ಇದೇ ರೀತಿ ಮಾತಾಡೋದಕ್ಕೆ ನಮ್ಗೆ ಅಲ್ಲೇ ಅಭ್ಯಾಸ ಆಗೈತೆ. ಏನಾದರೂ ಮಿಸ್ಟೇಕ್ ಇದ್ದರೆ ದಯವಿಟ್ಟು ಕ್ಷಮಿಸ್ಬಿಡಿ. ಇದೇನಪ್ಪ ಇವ್ರು ಈಗ ಮಾತಾಡ್ತಾರೆ ಅಂತ ಹೇಳಿ ನೀವೆಲ್ಲ ಅಂದ್ಕೋಬೋದು. ಇವಾಗ ಕೆಂಪಗಾದ ಮೇಲೆ ಬೆಳ್ಳುಳ್ಳಿದು ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಒಣಮೆಣ್ಸಿನ್ಕಾಯಿ ಹಾಕಬೇಕು. ಒಣಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಒಣಮೆಣ್ಸಿನ್ಕಾಯಿ ಹಾಕಿ ಮಾಗಾಡಿಸಿ ಈ ರೀತಿ ಮೀಡಿಯಮ್ ಫ್ಲೇಮಲ್ಲಿ ಮಾಡ್ತಾ ಇರಬೇಕು. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನೀವು ಒಂದು ಸತಿ ಟ್ರೈ ಮಾಡಿ. ಯಾಕಂದರೆ ಟೌನಲ್ಲೆಲ್ಲ ಬೇರೆ ಬೇರೆ ಥರ ಮಾಡ್ತಾರೆ, ಅವ್ರಿಗೆ ಬೇಕಾಗಿರೋದೆಲ್ಲ ಐಟಮ್ಗಳೆಲ್ಲ ಜಾಸ್ತಿ ಹಾಕಿ, ನಾವು ಹಾಕ್ತಾಯಿರೋದು ಸ್ವಲ್ಪನೇ, ತುಂಬ ಚೆನ್ನಾಗಿರುತ್ತೆ ಹಳ್ಳಿ ಸ್ಟೈಲಲ್ಲಿ ಮಾಡಿದ್ರೆ. ನೋಡಿ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ಹಾಕಿದ್ರೇ ಚೆನ್ನಾಗಿರುತ್ತೆ. ಸ್ವಲ್ಪ ಹಾಕಬೇಕು, ಜಾಸ್ತಿ ಅರಿಶಿನ ಬಳಸಬಾರ್ದು ಅಡುಗೆಗೆ. ಅದೇ ಕಲರ್ ಜಾಸ್ತಿ ಆಗಿಬಿಟ್ರೆ ಒಂಥರ ತಿನ್ನೋದಕ್ಕಾಗಲ್ಲ, ಅದಕ್ಕೆ ಸ್ವಲ್ಪ ಹಾಕಿದ್ದೀನಿ. ಉಪ್ಪು, ಪುಡಿ ಉಪ್ಪು ಬಳಸ್ತಾಯಿದ್ದೀನಿ. ಪುಡಿ ಉಪ್ಪು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೋದು. ನಾನೊಂದು ಸ್ವಲ್ಪ ಹಾಕ್ತೀನಿ, ಅದು ಜಾಸ್ತಿ ಆಗಿಬಿಟ್ರೆ ತಿನ್ನೋಕ್ಕಾಗಲ್ಲ ಉಪ್ಪು ಜಾಸ್ತಿ ಆದರೆ. ಬೇಕಾದರೆ ಕಡಿಮೆ ಇದ್ದರೆ ತಿನ್ಬೋದು, ಜಾಸ್ತಿ ಆದರೆ ತಿನ್ನೋಕ್ಕಾಗಲ್ಲ. ಎಲ್ಲ ಹಾಕ್ಬಿಟ್ಟು ಈ ರೀತಿ ಮಾಗಾಡಿಸಿ ಉರಿ ಮಾತ್ರ ಸಣ್ಣಕ್ಕೆ ಇಕ್ಕೋಬೇಕು, ಜೋರಾಗಿ ಇಕ್ಕೊಂಡ್ರೆ ಒಟ್ಟು ಸೀದೋಗ್ಬಿಡುತ್ತೆ. ಅದಕ್ಕೆ ಉರಿ ಸಣ್ಣಕ್ಕೆ ಇಕ್ಕೊಂಡು ಈ ರೀತಿ ಮಾಗಾಡ್ಸಿ. ಹಾಗೆ ಇನ್ನೂ ಬೇರೆ ಬೇರೆ ರೆಸಿಪಿಗಳೆಲ್ಲ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ.
ಇವಾಗ ಮಂಡಕ್ಕಿ ಹಾಕ್ತಾಯಿದ್ದೀನಿ. ತುಂಬಾ ಚಳಿ ಯಾಕಪ್ಪ ಇವೆರಡು ಮೂರು ದಿವಸದಿಂದ ಬಿಸಿಲೇ ಇಲ್ಲ, ಒಂಥರ ಚಳಿ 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 ಆಗ್ತೈತೆ, ಮಳೆನೂ ಬರ್ತೈತೆ, ಏನೋ ಒಂಥರ ವಾತಾವರಣನೇ ಚೆನ್ನಾಗಿಲ್ಲ. ಇವಾಗ ನಮ್ಮ ಮಗಳಿಗೆ ಈ ವಾತಾವರಣಕ್ಕೆ ತುಂಬಾ ನೆಗಡಿ ಆಗಿದೆ ಚಿಕ್ಕವಳಿಗೆ, ನಮ್ಮ ನಂದಿತಗೆ. ನಮ್ಮಿಬ್ಬರು ಮಕ್ಳ ಹೆಸರು, ಒಬ್ಳ ಹೆಸರು ಐಂದ್ರಿತಾ, ಒಬ್ಳ ಹೆಸರು ನಂದಿತಾ. ನೋಡಿ ಈ ರೀತಿ ಉರಿ ಸಣ್ಣ ಕಿಕ್ಕೊಂಡು ಈ ರೀತಿ ಮೇಲ್ಗೆ ಕೆಳಗೆ ಹಿಂಗೆ ಆಡಿಸ್ಬೇಕು. ಇವಾಗ ಶೀತ ಇರೋದ್ರಿಂದನ ಮಂಡಕ್ಕಿ ಎಲ್ಲ ತುಂಬ ತಂಪಾಗಿರ್ತವೆ. ಕರಿ ಕರಿ ಅನ್ನಲ್ಲ, ಬಾಯಿ ಕಿಕ್ಕೊಂಡ್ರೆ ಒಂಥರ ಚೆನ್ನಾಗಿರಲ್ಲ. ಕರಿ ಕರಿ ಅಂದರೆ ಮಾತ್ರ ಚೆನ್ನಾಗಿರೋದು, ಮೆತ್ತಗಾಗಿರ್ತವೆ, ತುಂಬಾ ಮೆತ್ತಗಾಗಿರ್ತವೆ. ಅದಕ್ಕೆ ಸಣ್ಣ ಕುರಿ ಇಕ್ಕೊಂಡು ಈ ರೀತಿ ಎಲ್ಲ ಹಿಂಗೆ ಮಾಗಾಡಿಸ್ತಾ ಇದ್ದರೆ ಚೆನ್ನಾಗಿರುತ್ತೆ ಮಂಡಕ್ಕಿ ಒಗ್ಗರಣೆ. ತಿನ್ನೋದಕ್ಕೆ ಚಳಿಗೆ ಚೆನ್ನಾಗಿರುತ್ತೆ. ಈ ರೀತಿ ಮಾಡ್ತಾಯಿದ್ರೆ ಮಂಡಕ್ಕಿ ರೆಡಿ ಆಯಿತು. ನೀವು ಯಾವ್ಯಾವ ರೀತಿ ಮಾಡ್ತೀರಾ ಇದೊಂದು ಸತಿ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಓಕೆ ವೀಕ್ಷಕರೇ, ಇವತ್ತಿನ ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಇನ್ನೂ ನನ್ನ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಏನಾದರೂ ಮಿಸ್ಟೇಕ್ ಇದ್ದರೆ ಕ್ಷಮಿಸಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ತಪ್ಪದೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಡಿ ಸುಮ್ಮನಾಗಬೇಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಹೇಗಿದೆ, ಇಷ್ಟು ಚೆನ್ನಾಗಿ ಬಂದಿದೆ ಮಂಡಕ್ಕಿ ಒಗ್ಗರಣೆ. ಟ್ರೈ ಮಾಡಿ ಅಂತ ಹೇಳ್ತಾ ನಾನು ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀನಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.